Ajay Rao ಅವರು ನಾವು ವಿಲನ್ ಆಗೇ ಬರ್ತಾರೆ ಅಂತ ಆ ಥರ ಥಿಂಕ್ ಮಾಡಿದೆ. ಬಟ್ ಎಂಡಿಂಗ್ ಅಲ್ಲಿ ತುಂಬಾ ಟ್ವಿಸ್ಟ್ ತುಂಬಾ ಚೆನ್ನಾಗಿತ್ತು. ಎಂಡಿಂಗ್ ಮಾತ್ರ ಸೂಪರ್ ಆಗಿದೆ. ಎಲ್ಲರೂ ಮಸ್ಟ್ ಅಂಡ್ should watch ಮಾಡಿ.
ಚೆನ್ನಾಗಿದೆ, ಸೂಪರ್ ಸ್ಟೋರಿ, ಸೂಪರ್ ಸ್ಟೋರಿ. ಒಳ್ಳೆ ಅರ್ಥ ಮಾಡ್ಕೊಳ್ಳೋರಿಗೆ ಚೆನ್ನಾಗಿದೆ. ತಾಯಿ ಮಗ ಪ್ರೀತಿ ಸೂಪರ್ ಆಗಿದೆ.
ಸರ್, ಹೇಗಿತ್ತು ಫ್ಯಾಮಿಲಿ ನೋಡ್ಬೋದು. ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸಖತ್ತಾಗಿದೆ. ಹಾ, ಗುಮ್ಮ ಗುಮ್ಮ ಗುಮ್ಮ.
ಒಂಥರ ಇದ್ರ ಸೀನ, ಕೊಲೆ ಕೊಲೆ ಮಾಡಿರ್ತಾರಲ್ಲ, ಆ ಥರ ಒಂದು ಸೀನಲ್ಲಿ ತೋರ್ಸಕ್.
ಸೂಪರ್ ಆಗಿದೆ. ಆಕ್ಟಿಂಗು, BGM ಎಲ್ಲ ಸಖತ್ತಾಗಿದೆ. ಸೆಂಟಿಮೆಂಟ್ ಎಲ್ಲ ಚೆನ್ನಾಗಿದೆ. ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಅವ್ರ ಆಕ್ಟಿಂಗ್ ಸಹ ಡಿಫ್ರೆಂಟ್ ಆಗಿದೆ ಈ ಸರಿ, ಚೆನ್ನಾಗಿದೆ.
ಸೂಪರ್. ಅಣ್ಣ ತಂಗಿಯರು ಹೇಗೆ ಬೇರೆ ಬೇರೆ ಇರ್ತಾರೆ ಅನ್ನೋದು ತೋರಿಸಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. Ajay Rao ನಿರ್ದೇಶನ ಯಾರೋ ಗೊತ್ತಿಲ್ಲ, ಚೆನ್ನಾಗಿ ಮಾಡಿದ್ದಾರೆ ಸರ್.
ಚೆನ್ನಾಗಿದೆ, ಸೂಪರ್ ಇದೆ. ಅಣ್ಣ ತಂಗಿ ಸೆಂಟಿಮೆಂಟ್ ಬಂದಾಗ ಚೆನ್ನಾಗಿ ಒಳ್ಳೆ ಕ್ಲೈಮೇಟ್ ಸೆಕ್ಷನ್ ಸೂಪರ್ ಆಗಿದೆ, ಓಡುತ್ತೆ. Ajay Rao ಅವರಿಗೆ ಜಯವಾಗಲಿ.
ತುಂಬ ಚೆನ್ನಾಗಿದೆ ಸರ್ ಮೂವಿ. ಒಳ್ಳೆ ಮದರ್ ಸೆಂಟಿಮೆಂಟು, ಸಿಸ್ಟರ್ ಸೆಂಟಿಮೆಂಟ್ ಎಲ್ಲ ಚೆನ್ನಾಗಿದೆ.
Ajay Rao first time angry ಅಲ್ಲಿ ಸೈಕೋ ಪಾತ್ರ ಆ ಥರ ಮಾಡಿದ್ದಾರೆ.
ಸಖತ್ತಾಗಿ ಮಾಡಿದ್ದಾರೆ. ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಆ ಇಂಡಸ್ಟ್ರಿ ಈ ಇಂಡಸ್ಟ್ರಿ ಬೇಡ, ಕನ್ನಡ ಇಂಡಸ್ಟ್ರಿ ಒಂದೇ. ರೆಡ್ ಚಿಪ್ ಆಕ್ಟಿವೇಟ್ ಆಗೈತೆ. ಎಲ್ಲ ಮೂವಿಗಳು ಸಖತ್ತಾಗಿದ್ದಾವೆ. ಮೊನ್ನೆ ಬಂದಿರೋ ಗತವೈಭವ, ರೀಸೆಂಟ್ ಆಗಿ ಯಾವ ಮೂವೀಸ್ ಬಂದಿದಾವೋ ಎಲ್ಲ ಸಖತ್ತಾಗಿದೆ. ಎಲ್ಲ ಮೂವೀಸು ಕನ್ನಡಿಗರು ಕನ್ನಡಿಗರಿಗೆ ಸಪೋರ್ಟ್ ಮಾಡಿ.
ಮದರ್ ಸೆಂಟಿಮೆಂಟು ನಮಗೂ ಕೂಡ ತುಂಬಾ ಲಾಸ್ಟ್ ಅಲ್ಲಿ ತುಂಬಾ ನಮಗೆ ಮದರ್, ನಮ್ಮ ತಾಯಿ ಇಲ್ದವರು ನಮ್ಮ ತಾಯಿಗೆ ಅಪ್ಪನಿಗೆ ಬಂದ್ರು. ಅಷ್ಟು ಸೂಪರ್ ಆಗಿದೆ ಸರ್. ತುಂಬಾ ಹೆಲ್ಪ್ ಆಗುತ್ತೆ, ತುಂಬಾ ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ, ಚೆನ್ನಾಗಿದೆ. ಒಳ್ಳೆ ಎಮೋಷನಲ್ ಫಿಲಿಮು, ಫ್ಯಾಮಿಲಿ ನೋಡೋ ಅಂತ ಮೂವಿ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ. ಫ್ಯಾಮಿಲಿ ಅವ್ರು ಬಂದು ನೋಡ್ಬೋದು. ಅಣ್ಣ ತಂಗಿ ಸೆಂಟಿಮೆಂಟ್ ಚೆನ್ನಾಗಿದೆ, ಅಮ್ಮ ಮಗನ್ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿದೆ.
ಅಜಯ್ ರಾವ್ ಫಸ್ಟ್ ಟೈಮ್ ತುಂಬಾ ಆಂಗ್ರಿ ಲುಕ್ ಅಲ್ಲಿ ಆ ಥರ.
ತುಂಬಾ ಚೆನ್ನಾಗಿದೆ ಎಲ್ಲ.
ತುಂಬ ಚೆನ್ನಾಗಿದೆ ಸರ್, ನೋಡ್ಬೋದು.
ಏನ್ ಇಷ್ಟ ಆಯ್ತು ಸಿನಿಮಾ?
ಸ್ಟೋರಿ ಎಲ್ಲ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಹೌದು, ತುಂಬ ದಿವಸ ಆದ್ಮೇಲೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೋಡ್ಬೋದು ಅದು.
Good and I like it, and the actor has done very well because I think this is the first time he is acting as a killer. No? Yeah. So before he used to act as a love story in a love story movies, but yeah, this time it's very good. And thank you so much. I'll recommend everyone to watch this movie a lot. And yeah, thank you so much.